ನಮಸ್ಕಾರ ವೀಕ್ಷಕರೇ, ಗನಿ ನ್ಯೂಸ್ ಎಕ್ಸ್ಪ್ರೆಸ್ಸಿನ ಇವತ್ತಿನ ವಿಶೇಷ ಸುದ್ದಿಗಳಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸಿ.
ಸರಿ, ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಲೋಕಸಭಾ ಚುನಾವಣೆ ಫಲಿತಾಂಶ ಬಗ್ಗೆ ವಿಜಯಪುರ ಈ ಮೀಸಲು ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಹಿಂದಿನ ಸಂಸದರು ಮತ್ತು ಸಚಿವರು ಈ ಸಲನೂ ಅವರು ಕೆಲವೊಬ್ಬರು ಅವರಿಗೆ ಟಿಕೆಟ್ ಸಿಗೋಂಗಿಲ್ಲ, ಟಿಕೆಟ್ ಸಿಕ್ಕರೆ ಗೆಲುವು ಸಾಧ್ಯ ಇಲ್ಲ ಅಂತ ಅನ್ನುವಂಥ ಮಾತನ್ನು ಹೇಳಿದರು. ಆದ್ರೆ ಜನ ಅವ್ರ ಕೈ ಬಿಡಲಿಲ್ಲ ಮತ್ತು ನರೇಂದ್ರ ಮೋದಿಯವರು ಮಾಡಿದ ಅಭಿವೃದ್ಧಿ ಕೆಲಸ, ರಮೇಶ್ ಜಿಗಜಿಣಗಿ ಅವರ ಸಾಫ್ಟ್ ಕಾರ್ನರ್ ಏನು ಎಲ್ಲರ ಜೊತೆ ಅತ್ಯಂತ ಆತ್ಮೀಯದಿಂದ ನಯವಿನಯದಿಂದ ಅವರು ಡೌನ್ ಟು ಅರ್ತ್ ಇದ್ದರು. ಹೆಂಗಂದ್ರೆ ಸಣ್ಣ ಹುಡುಗ ಭೇಟಿ ಆದರೂ ಅಷ್ಟೇ ಆತ್ಮೀಯದಿಂದ ಮಾತಾಡ್ತಿದ್ರು, ದೊಡ್ಡವರು ಭೇಟಿ ಆದರೂ ಅಷ್ಟೇ ಆತ್ಮೀಯತೆ. ರಾಜಕೀಯದಲ್ಲಿ ಬೇರೆ ರೀತಿಯಿಂದ ಯಾರಿಗೆ ತೊಂದರೆ ಕೊಡೋದಾಗಲಿ ಇನ್ನೊಬ್ರಿಗೆ ತ್ರಾಸು ಕೊಡೋದಾಗಲಿ ಮಾಡ ಮಾಡೋ ಮಾಡ್ತಿರ್ಲಿಲ್ಲ ಅವರು. ಹೀಗಾಗಿ ಅವ್ರ ಗೆಲುವು ಸರಳ ಆಯಿತು.
ಈಗ ರಾಜ್ಯದಲ್ಲಿ ಎಷ್ಟು ಕ್ಷೇತ್ರಗಳಲ್ಲಿ ತಮ್ಮ ಭಾರತೀಯ ಜನತಾ ಪಾರ್ಟಿ ಬರ್ಬೋದು ಅನ್ನೋ ನಿರೀಕ್ಷೆ ನಿಮ್ಮಲ್ಲಿದೆ?
ನಾವು ಇಪ್ಪತ್ತು ಪ್ಲಸ್ ಹಿಡಿದಿದ್ದೀವಿ, ಬಟ್ ಹದಿನಾರು ಪ್ಲಸ್ ಟು ಹದಿನೆಂಟು ಬಂದದ ಎನ್ ಡಿ ಎ. ಸಂತೋಷ. ಆದರೆ ಇನ್ನೊಂದು ಚೂರು ನಿರೀಕ್ಷೆ ಮಾಡಿದ್ದೀವಿ, ಬಟ್ ಜನರ ತೀರ್ಪೇ ನಾವು ತಲೆಬಾಗಬೇಕಾಗ್ತದೆ. ಹೀಗಾಗಿ ನಮಗೆ ಸಂತೋಷ ಇದೆ, ಇನ್ನೊಂದು ಎರಡು ಮೂರು ಸೀಟ್ ಬರ್ಬೇಕಂತ ನಿರೀಕ್ಷೆ ಇತ್ತು.
ಆ, ಇನ್ನೂ ಇಲ್ಲಿ ಮತ ಎಣಿಕೆಗಳು ಇನ್ನೂ ಮುಗ್ದಿಲ್ಲ ಸರ್.
ಹಾಂ,
ತಾವು ಈಗ ಎ- ಎಷ್ಟು ಲೀಡ್ ಅಂತ ಬರ್ಬೋದು ಅನ್ನೋ ಇಚ್ಛೆಯಿಂದ ಹೇಳ್ತೀರಿ?
ನಲ್ವತ್ತಾರು ಸಾವಿರ ಕೆಳಗಂತೂ ಬರೋಂಗಿಲ್ಲ. ನಲ್ವತ್ತಾರು ಸಾವಿರ ಇನ್ನೂ ಮುಂದೆ ಬರ್ತದೆ ಹೊರತಾಗಿ ನಲ್ವತ್ತು ಸಾವಿರ ನಲ್ವತ್ತಾರು ಸಾವಿರ ಕೆಳಗೆ ಬರಲ್ಲ.
ತಮ್ಮ ಸರ್, ತಮ್ಮ ಹೆಸರು ಸರ್?
ಪ್ರೇಮಾನಂದ ಬಿರಾದರ್, ಮಹಾನಗರ ಪಾಲಿಕೆ ಸದಸ್ಯರು.
ಮತ ಎಣಿಕೆ ಮುಗಿತಾ ಬಂತು, ಬಹುತೇಕ ಗೆಲುವು ಖಚಿತ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಅದ ಗೆಲ್ಲುವುದಂತೂ ನಾನು ಮುಂಚೆನೆ ಹೇಳಿನಿ, ಒಂದು ಓಟ್ಲೇರಿ ಗೆದ್ದಿದ್ದೀನಿ ನಾನು ಇವತ್ತೇ ಹೇಳಿನ. ಗೆಲುವಂತೂ ಖಂಡಿತ ನಮ್ ಗೆಲುವು ಆಗ್ಯದ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ನಾನು ನನ್ನ ಮತದಾರರಿಗೆ, ಈ ಭಾಗದ ಜನರಿಗೆ, ಆಮೇಲೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡ್ಸ್ಕೊಂಡು ಬಂದ್ರು, ಅವರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನನ್ಗೆ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು ನಾನು
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತ ಹೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾರ, ಇಲ್ಲ ಅಂತ ಕೆಲಸ ಮಾಡಿ ಕೈ ಹಿಡಿದ ಅವ್ರಿಗಿಲ್ಲ. ಅವ್ರು ಭಾಳ ಆದ್ರೆ ನಾಲ್ಕು ಬೇಡ ಐದು ಬರ್ತಿದ್ವು ಅಷ್ಟೇ, ಅವ್ರು ಹಿಡ್ದಿದ್ದಿಲ್ಲ.
ಕೈ ಹಿಡಿದವರು
ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕಳೆದ ಬಾರಿಗಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ನೀನೇ ಹೇಳಿದಿಲ್ಲ, ನೀನೇ ಹೇಳುದಿಲ್ಲ, ಅದ್ರ ಪರಿಣಾಮ
ಗ್ಯಾರಂಟಿ ಪರಿಣಾಮ. ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿರೋ ಸವಾಲುಗಳೇನು?
ಮುಂದಿನ
ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ.
ಆಯ್ತು, ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ. ಜನ ಏನ್ ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಿ. ನಂದೇ ಅಂತಕ್ಕಂಥದ್ದು ಯಾವುದು ಅಜೆಂಡಾ ಇಲ್ಲ. ಜನ ಈ ಕ್ಷೇತ್ರದ ಜನ ಏನ್ ಹೇಳ್ತಾರ ಆ ಕೆಲಸ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧ
ಹಿರಿಯ ಆ, ಏನು ಸಂಸದರಿಗೆ ಆಗ್ತಾ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸ್ಥಾನ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡಲ್ಲ, ನಿಮ್ಗೆ ಗೊತ್ತೇ ಅದಲ್ಲ. ನಾನೇನು ಮಂತ್ರಿ ಆಗ್ಬೇಕು ಅದಕ್ಕೆ ಆಗ್ಬೇಕು ಅಂತಲ್ಲ, ಜನರ ಸೇವೆ ಮಾಡೋದು ನನ್ನ ಇಚ್ಛೆ ಅದ, ಮಾಡ್ಕೊಂಡು ಅಷ್ಟೇ ಮಾಡ್ಕೊಂಡು ಅವ್ರಿಗೆ ಬಿಟ್ಟು
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ನಾನು ನಾನು ನನ್ನ ಕ್ಷೇತ್ರದ ಹೇಳ್ತೀನಿ.
ಅಲ್ಲ, ಹಿರಿಯ ಸ- ಈಗ ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟ.
ಅದೆಲ್ಲ ಅದೆಲ್ಲ ಕೇಳಕ್ ಹೋಗ್ಬೇಡ್ರಿ. ಇಲ್ಲಿ ಮೈತ್ರಿಕೂಟ ನೀವು ನೋಡ್ತಿರಲ್ಲ, ಎಲ್ಲ ಚೆನ್ನಾಗಾಗ್ಯದ. ಏನಾಗಿದೆ ಚೆನ್ನಾಗಾಗ್ಯದ ಇಷ್ಟೇ. ನಾವು ಏನು ಅಪೇಕ್ಷೆ ಇಟ್ಟಿದ್ದು ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳೋದು.
Okay sir.
ಜಲ.
Sir.
ಧನ್ಯವಾದಗಳು.